ಅಂದರೆ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಹಾಂ
ಐದು ಕೆ ಜಿ ಇರ್ತದೆ. ಅದರಲ್ಲಿ ಜೋಳ ಮತ್ತು ಅಕ್ಕಿ ಇರ್ತದೆ. ದಕ್ಷಿಣದಲ್ಲಿ ರಾಗಿ ಮತ್ತು ಅಕ್ಕಿ ಇರ್ತದೆ. ಇದು ನೇರವಾಗಿ ಕಾಮನ್ನಾಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಕೊಡ್ತೀವಿ.
ಅಂದರೆ ಐದು ಕೆ ಜಿ ಅಕ್ಕಿ ಬದಲು ಈ ಇದ್ರ ಅಕ್ಕಿ
ಇದನ್ನು ಹಾಂ ಅಲ್ಲ, ಅದಲ್ಲ, ಜೋಳ ಮತ್ತು ಅಕ್ಕಿ ಐದು ಕೆ ಜಿ ಏನಿದೆ ಅದು ಮೊದಲಿನಿಂದ ಕೇಂದ್ರ ಸರ್ಕಾರದಿಂದ ಕೊಡುವಂಥದ್ದು. ಬರೀ ಏ ಅವ್ರಿಗೆ ಚೇರ್ ಕೊಡ್ರಪ್ಪ, ಅವ್ರು ಕೊಡೋದನ್ನು ಕೊಡ್ತೀವಿ. ನಾವು ಕೊಡ್ತಾ ಇದ್ವಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದ ಐದು ಕೆ ಜಿ ಅಕ್ಕಿ ಕೊಡ್ತಿದ್ವಲ್ಲ, ಕೊಡ್ತೀವಿ. ಇಷ್ಟು ದಿನ ಒಂದೆರಡು ದಿನ ಡಿ ಬಿ ಟಿ ಮಾಡಿದ್ವಿ. ಆಮೇಲೆ ಕೇಂದ್ರ ಸರ್ಕಾರ ಅಕ್ಕಿ ಅವ್ರ ಹತ್ರ ಹೆಚ್ಚಾಗಿ ಸ್ಟಾಕ್ ಇತ್ತು. ಮೊದಲು ಕೇಳಿದಾಗ ಕೊಡಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ಆವಾಗ ಹಣ ಅವರ ಅಕೌಂಟ್ಗೆ ಹಾಕಿಬಿಟ್ಟಿವಿ. ಈಗ ಇಷ್ಟು ದಿನ ಈಗೂ ಕೂಡ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಂಥ ಅಕ್ಕಿ ನಾವೇ ಕೊಂಡುಕೊಂಡು ಕರ್ನಾಟಕ ರಾಜ್ಯ ಐದು ಕೆ ಜಿನ ಕೊಡ್ತಾಯಿದ್ವಿ.
ಸರ್, ಕಳೆದ ಮೂ
ಇತ್ತೀಚೆಗೆ ಅಕ್ಕಿ ಸದುಪಯೋಗ ಆಗ್ತಾ ಇಲ್ಲ ಅಂತ ಭಾವನೆ ಆದಮೇಲೆ ಇವಾಗ ಅದನ್ನು ನಾವು ಬೇಳೆ ಎಣ್ಣೆ ಕೊಡೋ ತೀರ್ಮಾನ ಮಾಡಿದ್ವಿ.
ಕಳೆದ ಮೂರು ವರ್ಷದಿಂದ ಯಾವುದೇ ಹೊಸ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಹೊಸಬ್ರು ಯಾವುದೋ ರೇಷನ್ ಕಾರ್ಡ್ ತೊಗೋಬೇಕಂದ್ರೆ ಒದ್ದಾಡ್ತಾ ಇದ್ದಾರೆ.
ಈ ಆರೋಗ್ಯಕ್ಕೆ ವಿಷಯಕ್ಕೆ ಬಂದಾಗ ನಾವು ಓಪನ್ ಮಾಡಿದಾಗ ಸುಮಾರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಕಾರ್ಡ್ ಬಂದಿದೆ. ಅದನ್ನು ಪ್ರಕ್ರಿಯೆ ಶುರು ಮಾಡಿದ್ವಿ. ಆ ಎಷ್ಟು ಕಾರ್ಡು ಅದರಲ್ಲೇನಿ ಹೆಲ್ತ್ಗೆ ಸಂಬಂಧಪಟ್ಟಿದ್ದೆಲ್ಲ ಆ ಓಪನ್ ಮಾಡಿದಾಗ, ಲಾಗಿನ್ ಓಪನ್ ಆದಾಗ ಬೇರೆಯವರೆಲ್ಲ ಹಾಕಿದ್ದಾರೆ. ಆ ಮೂರು ಲಕ್ಷ ಕಾರ್ಡ್ ವಿತರಣೆ ಮಾಡಿದ ತಕ್ಷಣ ನಾನು ಅಸೆಂಬ್ಲಿಯಲ್ಲಿ ಕೂಡ ಹೇಳಿದ್ದೀನಿ, ಇದು ಪರಿಷ್ಕರಣೆ ಆದಮೇಲೆ ಓಪನ್ ಮಾಡ್ತೀನಿ.
ಯಾವಾಗ ಆಗ್ಬೋದು ಅಂತ ಮೂರು ವರ್ಷದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಆಗ್ಬೋದು ಅಂತ ಅದು?
ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ಆಗ್ಬೋದು.
ಎಷ್ಟು ಎಷ್ಟು ಪೆಂಡಿಂಗ್ ಅವ ಸರ್?
ಪೆಂಡಿಂಗ್ ಗೊತ್ತಾಗಲ್ಲ, ಅರ್ಜಿ ಹಾಕಿದ್ರೆ ತಾನೆ. ಈಗ ಪೆಂಡಿಂಗ್ ನಮ್ಮ ಹತ್ರ ಇರೋ ಮೂರು ಲಕ್ಷ ಇದೆ.
ಅಲ್ಲ, ಈಗ ಅರ್ಜಿ.
ಮೂರು ಲಕ್ಷ ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಆ ಈ ತಿಂಗಳು ಜನವರಿ ಎಂಡೊಳಗಡೆ ಅದು ಬಿ ಪಿ ಎಲ್ ಎಷ್ಟು ಬರ್ತದೆ, ಎ ಪಿ ಎಲ್ ಎಷ್ಟು ಬರ್ತದೆ ಅಂತ ಸ್ಕ್ರೂಟ್ನಿ ಮಾಡ್ತಾರೆ. ಬಿ ಪಿ ಎಲ್ ಅವ್ರಿಗೆ ಕೊಡ್ತಾರೆ, ಎ ಪಿ ಎಲ್ನ ಎ ಪಿ ಎಲ್ ಅಕೌಂಟ್ಗೆ ಹಾಕ್ತಾರೆ.
ಈ ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ ಸಹಿತ ಬಿ ಪಿ ಎಲ್ ಕಾರ್ಡ್ ತಗೋತಾ ಇದ್ದಾರೆ, ಅದ್ರ ಬಗ್ಗೆ ಏನು?
ಏನಾಗಿದೆ, ಇನ್ಕಮ್ ಟ್ಯಾಕ್ಸು ಅವರು ಕೊಟ್ಟಿರೋ ಆಧಾರದ ಮೇಲೆ ನಾವು ಗೈಡ್ಲೈನ್ಸ್ ಮಾಡಿದ್ವಿ. ಐದು ಗೈಡ್ಲೈನ್ಸ್ ಇದೆ. ಆ ಐದು ಗೈಡ್ಲೈನ್ಸ್ನಲ್ಲಿ ಏನಾಗಿದೆ, ಯಾರು ರೆಗ್ಯುಲರ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ ಅವ್ರಿಗೆ ನಾವು ತೀರ್ಮಾನ ಮಾಡಬೇಕು. ಯಾರು ಸರ್ಕಾರಿ ನೌಕರಿ ಇದ್ದಾರೆ ಅವ್ರಿಗೆ ಅವಕಾಶ. ಒಬ್ಬ ಕುಟುಂಬದಲ್ಲಿ ಏಳುವರೆ ಎಕರೆ ಜಮೀನಿದ್ರೆ ಅವ್ರಿಗೆ ಅವಕಾಶ ಇಲ್ಲ. ಸ್ವಂತ ಕಾರು, ಟ್ಯಾಕ್ಸಿ ಓಡಿಸೋದಲ್ಲ, ಟ್ರ್ಯಾಕ್ಟ್ರು ಅಲ್ಲ, ವ್ಯಾನು ಅಲ್ಲ, ಅವೆಲ್ಲ ಜೀವನೋಪಾಯಕ್ಕಾಗಿ ಬಾಡಿಗೆ ಓಡಿಸ್ತಾರೆ, ಅವಿಲ್ಲ. ಸ್ವಂತ ಕಾರಿರೋ ಶಕ್ತಿ ಇದ್ದಾರೆ ಅಂದರೆ ಅವ್ರಿಗೆ ಅವಕಾಶ ಇಲ್ಲ.
ಈ ರೀತಿ ನೌಕರಿ ಇದ್ದಾರೆ ಮನೆಯಲ್ಲಿ ಅವ್ರಿಗೆ ಅವಕಾಶ ಇರಲ್ಲ.
ನೀವು ಪ್ಯಾನ್ ಅಟ್ಯಾಚ್ ಮಾಡಿ
ಯಾಕಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮೇಲೆ ಬಿಟ್ಟು ಉಳಿದವ್ರಿಗೆಲ್ಲನೂ ನಾವು ಕೊಡ್ತೀವಿ. ಇನ್ನೊಂದು ಪರಿಷ್ಕರಣೆ ಶುರು ಮಾಡಿದ್ದೀನಿ. ಮನೆ ಬಾ ಮನೆ ಕಟ್ಟೋದಕ್ಕೆ ಇನ್ಕಮ್ ಟ್ಯಾಕ್ಸ್ ತೋರಿಸೋದು, ಬೇರೆ ಬೇರೆ ಇದಕ್ಕೆ ಇನ್ನು ಇನ್ಕಮ್ ಟ್ಯಾಕ್ಸ್ ತೋರಿಸೋದನ್ನು ಎನ್ಕ್ವೈರಿ ಮಾಡ್ತಾಯಿದ್ವಿ. ಒಂದು ವೇಳೆ ಅವರು ಬಿ ಪಿ ಎಲ್ನಲ್ಲೇ ಬಂದು ಲೋನ್ ತಗೊಳ್ಳೋಕ್ಕಾಗಿ ನೀವು ಇನ್ಕಮ್ ಟ್ಯಾಕ್ಸ್ ತೋರಿಸಿದರೆ ಅದು ಪರಿಶೀಲನೆ ಮಾಡಿ ಮತ್ತೆ ಅವ್ರಿಗೆ ಕೊಡಬೇಕು ಅನ್ನೋದನ್ನು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆ ಕೆಲಸವನ್ನು ಮಾಡ್ತೀವಿ.
ಅಲ್ಲ ಈ.
Real income tax pay regular payment ಮಾಡಿರ್ತಾರಲ್ಲ ಇನ್ಕಮ್, ಅವ್ರಿಗೆ ಮಾತ್ರ ಇದನ್ನು ಅನ್ವಯಿಸ್ತದೆ. ಜಮೀನು ಏಳುವರೆ ಎಕರೆ ಇರೋರ್ಗೆ ಅನ್ವಯಿಸ್ತದೆ. ಸರ್ಕಾರಿ ಕೆಲಸದಲ್ಲಿರೋರಿಗೆ ಬ ಆ ಕುಟುಂಬದಲ್ಲಿ ಕೊಡೋಕ್ಕಾಗಲ್ಲ. ಸ್ವಂತ ಕಾರ್ ಇಟ್ಕೊಂಡಿದ್ರೆ ಇಲ್ಲ, ಇಂಥವಿದೆ.
ಈಗ ಮೂರು ವರ್ಷದಿಂದ ಬಂದಿಲ್ಲ. ಓಕೆ, ಹೊಸ ಏನೋ ಕಾರ್ಡ್ಗಳು ನಲವತ್ತೈದು ಲಕ್ಷ ಕಾರ್ಡ್ಗಳು ಅಲ್ಲ, ಹೊಸ ನಲವತ್ತೈದು ಲಕ್ಷ ಕಾರ್ಡ್ಗಳೇನೋ ರಿಜೆಕ್ಟ್ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನೋಡಪ್ಪ, ಅರ್ಥ ಮಾಡ್ಕೊಳ್ಳಿ. ಇಲ್ಲ, ರಿಜೆಕ್ಟ್ ಮಾಡೋಕ್ಕೆ ಗೊತ್ತಿಲ್ಲ.
ಯಾವಾಗಿಲ್ಲ, ಕೇಂದ್ರ ಸರ್ಕಾರದ ಇದು ಇದೆ.
ಮಾಡಿದರು, ಐಡೆಂಟಿಫೈ ಮಾಡಿದರು ಕೇಂದ್ರ ಸರ್ಕಾರ.
ಹೌದು.
ಕೇಂದ್ರ ಸರ್ಕಾರ ಸರ್ಕಾರ ಏಳೂವರೆ ಲಕ್ಷ ಕಾರ್ಡನ್ನು ಐಡೆಂಟಿಫೈ ಮಾಡಿದೆ. ಅವರು ಬಿ ಪಿ ಎಲ್ ಅಲ್ಲ ಅಂತ ಹೇಳಿದ್ದಾರೆ. ಅವರೇ ಸರ್ವೆ ಮಾಡಿರೋ ಪ್ರಕಾರ. ಅವ್ರಿಗೆ ಇನ್ನೂ ನಿಲ್ಲಿಸಿಲ್ಲ. ನಾವು ನಾವು ಸರ್ಕಾರಕ್ಕೆ ಅದನ್ನು ನಾವು ಕೂಡ ಸ್ಕ್ರೂಟ್ನಿ ಮಾಡಿ ಅವ್ರು ಏನು ಕೊಟ್ಟಿದ್ದಾರೆ ಏಳುವರೆ ಲಕ್ಷ ಇವರು ಬಿ ಪಿ ಎಲ್ ಅಲ್ಲ ಅಂತ ಹೇಳಿದ್ದಾರೆ. ಅದನ್ನು ನಾವು ಕೂಡ ಸ್ವಲ್ಪ ಸ್ಕ್ರೂಟ್ನಿ ಮಾಡಿ ಅದನ್ನು ಪರೀಕ್ಷೆ ಮಾಡಿ ಆಮೇಲಿನಿಂದ ತೀರ್ಮಾನ ತಗೊಳ್ತೀವಿ.